ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ಅಲ್ಲಿ ಜಿದ್ದಾಜಿದ್ದಿ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಬೆಳಗಾವಿಯಲ್ಲಿ ಇಷ್ಟು ಮನೆತನಗಳಿವೆ ಅಂತಂದ್ರೆ ರಾಜಕೀಯವಾಗಿ ಮತ್ತು ಅಲ್ಲಿರುವಂತಹ ಆ, ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಪ್ರಬಲರಾಗಿರುವಂತಹ ಮನೆತನಗಳು. ಜಾರಕಿಹೊಳಿ ಫ್ಯಾಮಿಲಿ, ಆ ಜಾರಕಿಹೊಳಿ ಫ್ಯಾಮಿಲಿಯಲ್ಲಿ ಬ್ರದರ್ಸ್ ಯಾವುದೇ ಪಕ್ಷದಲ್ಲಾದ್ರೂ ಇರ್ಲಿ, ಅದು ಬಿಜೆಪಿಯಲ್ಲಾಗಿದ್ರು ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಎಲ್ಲರೂ ಒಂದೇ, ಒಬ್ರಿಗೋಸ್ಕರ ಒಬ್ರು ಫೈಟ್ ಮಾಡ್ತಾರೆ. ಬೇರೆ ಬೇರೆ ಪಕ್ಷದಲ್ಲಿದ್ರು ಕೂಡ ಅವರು ಒಬ್ಬರಿಗೊಬ್ಬರಿಗೋಸ್ಕರ ಫೈಟ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ತಾಕತ್ತು ಒಗ್ಗಟ್ಟು ಅವರದ್ದು. ನೋಡಿ, ಸತೀಶ್ ಜಾರಕಿಹೊಳಿ ಅವರ ಮಗಳ ಎಲೆಕ್ಷನ್ಸ್ಗೆ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಎಲ್ಲರೂ ಒಟ್ಟಾದ್ರು. ಆ ರೀತಿ ಬೇರೆ ಬೇರೆ ಪಕ್ಷದಲ್ಲಿದ್ರು ಕೂಡ when it comes to family ಅವರು ಒಟ್ಟಾಗ್ತಾರೆ. ಒಂದು ಜಾರಕಿಹೊಳಿ ಫ್ಯಾಮಿಲಿ, ಎರಡು ಕತ್ತಿ ಫ್ಯಾಮಿಲಿ, ಮೂರು ಹುಕ್ಕೇರಿ ಫ್ಯಾಮಿಲಿ, ನಾಲ್ಕು ಸವದಿ ಫ್ಯಾಮಿಲಿ, ಐದು ಹೆಬ್ಬಾಳ್ಕರ್ ಫ್ಯಾಮಿಲಿ, ಮತ್ತು ಭಾಳ ಫ್ಯಾಮಿಲಿ ಇದಾವೆ, ಜೊಲ್ಲೆ ಫ್ಯಾಮಿಲಿ, ಭಾಳಷ್ಟು ಫ್ಯಾಮಿಲೀಸ್. ಸೊ ಈ ಫ್ಯಾಮಿಲೀಸ್ ರಾಜಕೀಯವಾದಂತಹ ಶಕ್ತಿಗೋಸ್ಕರ ಬಹಳಷ್ಟು ಪರಿಶ್ರಮವನ್ನ ಪಡ್ತಾರೆ. ಅದರಲ್ಲೂ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇದೆಯಲ್ಲ, ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬಂತು ಅಂತಂದರೆ ಅದು ಕರ್ನಾಟಕ ವಿಧಾನಸಭೆ ಚುನಾವಣೆಗಿಂತ ಜಿದ್ದಾಜಿದ್ದಿ, ಪ್ರತಿಷ್ಠೆ, ಪ್ರತಿಷ್ಠೆಯ ಕಣ. ಈಗ ಜಿದ್ದಾಜಿದ್ದಿ ಇರೋದು ಜಾರಕಿಹೊಳಿ ಫ್ಯಾಮಿಲಿ ವರ್ಸಸ್ ಕತ್ತಿ ಫ್ಯಾಮಿಲಿ. ಹೀಗಾಗಿ ಕತ್ತಿ ಫ್ಯಾಮಿಲಿ ತಮ್ಮ ಸದಸ್ಯರುಗಳನ್ನ ಹೈಜಾಕ್ ಮಾಡ್ಬಿಡ್ತಾರೆ ಜಾರಕಿಹೊಳಿ ಫ್ಯಾಮಿಲಿ ಅಂತ ಕಾಂಪೌಂಡ್ ಒಳಗಾಕಿ ಲಂಗು ಲಾಂಗು ಮಚ್ಚು ಕತ್ತಿ ಹಿಡಿದು ಅವರನ್ನ ಗಾರ್ಡ್ ಮಾಡಕ್ಕೆ ಸೆಕ್ಯೂರಿಟಿ ಗಾರ್ಡ್ಗಳು. ತುಂಬಾ ಆಶ್ಚರ್ಯ ಅಲ್ಲ? So D C C bank ಚುನಾವಣೆಯಲ್ಲಿ ಝಳಪಿಸ್ತಾ ಇದ್ದಾವೆ ಲಾಂಗು ಮಚ್ಚು.
ಎಸ್, ಬೆಳಗಾವಿ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಅಲ್ಲಿ ಝಳಪಿಸ್ತಾ ಇವೆ ಲಾಂಗು ಮಚ್ಚು. ಸದಸ್ಯರನ್ನ ಕಾಪಾಡೋಕೆ ಲಾಂಗು ಮಚ್ಚು ಹಿಡಿದು ಸೆಕ್ಯೂರಿಟಿ. ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಅಂದ್ರೆ ಕೊತ ಕೊತ ಕೆಂಡ, ಸರ್ಕಾರಗಳನ್ನೇ ನಡುಗಿಸಿ ಬಿಡುತ್ತೆ, ಅಷ್ಟು ತಾಕತ್ತಿದೆ ಈ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ಗೆ. ಕತ್ತಿ ವರ್ಸಸ್ ಜಾರಕಿಹೊಳಿ ಫೈಟ್ಗೆ ರೋಡಿಗಿಳಿದಿದ್ದಾರೆ ರೌಡಿಗಳು. ಸದಸ್ಯರನ್ನ ಹೈಜಾಕ್ ಮಾಡಿದ್ರೆ ಮಚ್ಚೇಟು ಫಿಕ್ಸು, ಸದಸ್ಯರನ್ನ ಬಿಡಿಸೋಕೆ ಬಂದ್ರೆ ಮಚ್ಚೇಟು ಗ್ಯಾರಂಟಿ. ಪಿಕೆಪಿಎಸ್ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರುಗಳನ್ನ ಕತ್ತಿ ಒಡೆತನದ ವಿಶ್ವರಾಜ್ ಶುಗರ್ಸ್ ಕಟ್ಟಡದಲ್ಲಿ ಕಾವಲು ಕಾಯ್ತಾ ಇದ್ದಾರೆ ರೌಡಿಗಳು. ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯಲ್ಲಿರುವಂತಹ ವಿಶ್ವರಾಜ್ ಶುಗರ್ಸ್ ಕಾಂಪೌಂಡ್ ಒಳಗಡೆ ಈ ದೃಶ್ಯಗಳು ಕಂಡು ಬರ್ತಾ ಇದೆ. ಕತ್ತಿ ಸಹೋದರರ ವಿರುದ್ಧ ಈಗ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ರಿ ಇದು ಗೂಂಡಾ ಸಂಸ್ಕೃತಿ ಅಂತ ಅಲ್ಲಿ ಎಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ. ಯಾರಾದ್ರೂ ಸದಸ್ಯರನ್ನ ಕಿಡ್ನಾಪ್ ಮಾಡಕ್ ಬಂದ್ರೋ ಇದೇ ಮಚ್ಚು ಇದೇ ಲಾಂಗು, ಇದು ಕತೆ. ಸೊ ಇನ್ನೊಂದಿದೆ ಈಗ ಅಲ್ಲಿ ಮತ್ತೊಂದು ವಿಚಾರನೂ ಇದೆ. ಏನು ಅಂತಂದ್ರೆ ಅಲ್ಲಿ ಹಾ ಅಲ್ಲಿ ಇದು ಸಹಕಾರಿ ಕ್ಷೇತ್ರದಲ್ಲಿ ವಿದ್ಯುತ್ ಕಂಪನಿ ಬೇರೆ ಇದೆ, ಅದಕ್ಕೂ ಕೂಡ ಎಲೆಕ್ಷನ್ ನಡೀತಾ ಇದೆ, ಅಲ್ಲೂ ಕೂಡ ವಿರೋಧಿಗಳು ಒಟ್ಟಾಗ್ತಾ ಇದ್ದಾರೆ. ನಿಖಿಲ್ ಕತ್ತಿ ಮಾತಾಡ್ತಿದ್ದಾರೆ, ಬನ್ನಿ ನೋಡೋಣ ಏನ್ ಹೇಳ್ತಾರಂತ.
ನಾ ದಿವಂಗತ umesh katti ಯಾವಾಗ ನಮ್ಮ ಕ್ಷೇತ್ರ ಅಂದ್ರೆ ನಮ್ಮ ಜನರನ್ನ ನಾನು ನಾವು ಕಳ್ಕೊಂಡು, ನಾನು ನಮ್ಮ ಜನರು ಕಳ್ಕೊಂಡು ಅವಾಗಿಂದ ಒಂದು ಸ್ವಲ್ಪ ಎಲ್ಲರೂ ಪ್ರಯತ್ನ ಪಡತ್ತಾರ. ಇದು ಹುಕ್ಕೇರಿ ಏನೈತೆ ಒಮ್ಮೆ ಹೊಡೆದು ನೋಡ್ನು ಅಂತ ಹೇಳಿ ಅದು ಯಶಸ್ಸು ಕೊಡಸಕ್ಕೆ ನಮ್ಮ ನಮ್ಮ ಮತದಾರ ಕೊಡಂಗಿಲ್ಲ ಅಂತ ಹೇಳ್ತೇನೆ. ಅದು ನಿಮ್ಗೆ ಗೊತ್ತು, ಹೊರಗಿಂದ ಬಂದು ಜನ ದುಮ್ಡಿ ಹಾಕೋದ್ರಿಂದ ಸಹಜಿಕವಾಗಿ ನಮ್ಮ ಹುಡುಗರು ನಮ್ಮ ಕಾರ್ಯಕರ್ತರು ಕೂಡ ರೋಷಕ್ಕೆ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ತಿಳುವ ತಿಳುವಳಿಕೆ ಮಾಡಿ ಅದನ್ನೆಲ್ಲ ನಿಲ್ಸಿದೀವಿ. ಇಂಥವು ಮಾಡಬಾರ್ದು, ನಮ್ಮ ಸಂಸ್ಕೃತಿ ಅಲ್ಲಿದೆ. ನಾವು ಮೊದಲಿಂದ ಸಮಾಧಾನ ರೀತಿಯಿಂದ ಇಲೆಕ್ಷನ್ ಮಾಡ್ಕೊಂಡು ಬಂದೆವು, ಹಿಂಗೆ ಇಲೆಕ್ಷನ್ ಮಾಡೋಣ ಅಂತ ನಾವು ಈಗ ತಿಳಿಸಿ ಹೇಳಿದ್ವಿ. ಇಲ್ಲ ಇಲ್ಲ, ಅವ್ರಿಗೊಂದು ಸ್ವಲ್ಪ ರೋಷಿಗೆದ್ದ ನಾವು ಸೌಕರ್ಯ ಇದು ಮಾಡಬೇಕು ಅನ್ನಕ್ಕೆ ಬಂದರು, ಅದು ಮಾಡೋದು ಬೇಡ ಅಂತ ತಿಳುವಳಿಕೆ ಕಳಿಸಿ. ನೋಡ್ರಿ ನೋಡ್ರಿ ಎಲ್ಲರೂ ಮನ್ಯಾಗ ದಸರಾಕ್ ಪೂಜೆ ಮಾಡೋಕ್ಕೆ ಅವ್ರವ್ರ ಹಳಿ ಕಾಲದ ವೆಪನ್ಗಳು ಇರ್ತಾವೆ, ಅವನ್ನ ತೊಗೊಂಡ್ ಬಂದಿರು. ನಾ ಇಲ್ಲ ನಾತಿಲ್ಲ, ಹುಡುಗರು ಮಾಡಿದ ತಪ್ಪು, ಇದು ಆಗಬಾರ್ದಾಗಿತ್ತು. ಆದ್ರೆ ಒಮ್ಮೆ ಬೇರೆದವ್ರು ಯಾವಾಗ ನಿಮ್ಮ ಮನೆಗೆ ಬಂದು ಕಲ್ಲು ಒಗಿತಾರೋ ಅವಾಗ ನೀವು ಕೈಯಾಗ ಒಂದು ಕಟ್ಗೆ ಹಿಡ್ಯಾಕಬೇಕು ಬೇಡ, ಅದು ಹಿಡಿದು ತೋರ್ಸ್ಯಾರು, ಅದು ಮಾಡಬೇಡ್ರಂತ ನಾವು ವಿನಂತಿ ಮಾಡ್ಕೊಂಡಿವಿ. ದಿವಂಗತ umesh katti ಯಾವಾಗ.